ಇವತ್ತೊಂದು ನಿಮಗೆ ದೋಸೆಯನ್ನು ಮಾಡಿ ತೋರಿಸ್ತೇನೆ, ನೀರು ದೋಸೆಯನ್ನು. ಬೇಗ ಆಗ್ತದೆ, ಬೆಳಿಗ್ಗೆದ್ದು ಗ್ರೈಂಡ್ ಮಾಡ್ಲಿಕ್ಕೆ ಎಂತ ಇಲ್ಲ, ಖಾಲಿ 5 ನಿಮಿಷದಲ್ಲಿ ದೋಸೆ ಮಾಡಿ ತೋರಿಸುವ ಈಗ. ಇದು ಎರಡು ಅಕ್ಕಿ ಕೂಡ ರೇಷನಲ್ಲಿ ಸಿಗ್ತಾ ಇಲ್ಲ ಅದು ನೋಡಿ. ಇದು ಬೆಳ್ತಿಗೆ ಅಂದ್ರೆ ದೋಸೆ ಅಕ್ಕಿ ಸಿಗ್ತಾ ಇಲ್ಲ ಅದು. ಮತ್ತೆ ಇದು ಕೂಡ ಹಾಗೆ ಬಾಲ್ ರೈಸ್ ಅಂತ ಸಿಗ್ತದೆ ನೋಡಿ, ಕುಚಲಕ್ಕಿ. ಇದು ಎರಡು ಕೂಡ ರೇಷನ್ ರೈಸ್ ಇದು. ಇದನ್ನುಂಟಲ್ಲ ಒಂದು 2 ಗಂಟೆ ನೆನೆ ಇಡಬೇಕು. ಇದರಲ್ಲಿ 3 ಗ್ಲಾಸ್ ಅಕ್ಕಿ ಉಂಟು ಬೆಳ್ತಿಗೆ, ಇದರಲ್ಲಿ ಅರ್ಧ ಗ್ಲಾಸ್ ನೋಡಿ, ಇದರಲ್ಲಿ 3 ಗ್ಲಾಸ್ ಇದರಲ್ಲಿ ಉಂಟು ನೋಡಿ, ಇದು ಅರ್ಧ ಗ್ಲಾಸ್, ಒಟ್ಟಿಗೆ 3.5 ಗ್ಲಾಸ್ ಅಕ್ಕಿ ಉಂಟು. ಈ ಎರಡು ಅಕ್ಕಿಯನ್ನು ಉಂಟಲ್ಲ ನಿನ್ನೆನೆ ನಾನು ನೆನೆ ಇಟ್ಟಿದ್ದೇನೆ. ನೆನೆ ಇಟ್ಟು ನಿನ್ನೆ ರಾತ್ರಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ಅದನ್ನೀಗ ನೋಡಿ ಬರುವ. ಇದರಲ್ಲಿ ಬೆಳ್ತಿಗೆ 3 ಗ್ಲಾಸ್ ಆಗುವಷ್ಟು ಉಂಟು. ಇದನ್ನು ಒಂದು 2 ಗಂಟೆ ಕಾಲ ನೆನೆ ಇಟ್ಟು ತೊಳೆದು ತಂದದ್ದು ನೋಡಿ. ಇದು ಕುಚಲಕ್ಕಿ, ರೇಷನಲ್ಲಿ ಸಿಗ್ತದೆ ಅಕ್ಕಿ, ಅದೇ ಇದು. ಇದನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಆಯಿತು. ಗ್ರೈಂಡ್ ಮಾಡಿ ಆಯಿತು ನೋಡಿ. ಈ ರೀತಿ ತೆಳು ಮಾಡಿದ್ದೇನೆ. ಮತ್ತು ಉಪ್ಪೆಲ್ಲ ಈಗ ಹಾಕುದು ಬೇಡ. ಇದನ್ನು ಫ್ರಿಜ್ಜಲ್ಲಿ ಇಡುವುದು ಬೇಡ, ಹೊರಗೆ ಇಟ್ಟರೆ ಆಯಿತು, ಮುಚ್ಚಿ ಇಟ್ಟರೆ ಆಯಿತು, ಮತ್ತೆಂತ ಮಾಡಲಿಕ್ಕಿಲ್ಲ. ಇದನ್ನೀಗ ನೀರೆಲ್ಲ ಮೇಲಿಂದ ತೆಗೆಯುವ. ಈಗ ನೋಡಿ, ಮೇಲಿಂದ ಎಲ್ಲ ನೀರನ್ನು ತೆಗೆದಿದ್ದೇನೆ. ಹೀಗೆ ಉಂಟು ನೋಡಿ, ಹಿಟ್ಟು ಕೆಳಗೆ ಗಟ್ಟಿಯಾಗಿರ್ತದೆ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಈಗ ಇದಕ್ಕೆ ನೀರು ಹಾಕಬೇಕು. ನಮಗೆ ತೆಳು ಬೇಕಲ್ಲ, ಎಷ್ಟು ತೆಳು ನೋಡ್ಕೊಂಡು ನೀರು ಹಾಕಿದ್ರೆ ಆಯಿತು. ಬೆಳಿಗ್ಗೆ ನೋಡಿ ಗ್ರೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ನೀರು ದೋಸೆ ಮಾಡಲಿಕ್ಕೆ, ಅದಕ್ಕೆ ಬೇಕಾಗಿ ರಾತ್ರಿ ಗ್ರೈಂಡ್ ಮಾಡಿ ಇಟ್ಟರೆ ನಿಮಗೆ ಸುಲಭ ಆಗ್ತದೆ. ಬೆಳಿಗ್ಗೆ ಖಾಲಿ 5 ನಿಮಿಷದಲ್ಲಿ ದೋಸೆ ರೆಡಿ ಆಗ್ತದೆ ನೋಡಿ. ಹುಳಿ ಅಂತ ಬರುವುದಿಲ್ಲ. ನಿಮಗೆ ಬೇಕಿದ್ರೆ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ನಾನು ಫ್ರಿಜ್ಜಲ್ಲಿ ಇಡಲಿಲ್ಲ. ಎಷ್ಟು ತೆಳು ಮಾಡಿದೆ ನೋಡಿ. ಸ್ವಲ್ಪ ದಪ್ಪ ಆದರೆ ವಾಪಸ್ ನೀರು ಹಾಕಲಿಕ್ಕೆ ಆಗ್ತದೆ. ತಕ್ಷಣ ಗ್ರೈಂಡ್ ಮಾಡ್ತೇವೆ ನೋಡಿ, ಅದೇ ರೀತಿ ಆಗ್ತದೆ ಹಿಟ್ಟು ದೋಸೆ ಮಾಡಲಿಕ್ಕೆ. ಇದು ಕಬ್ಬಿಣದ ಕಾವಲಿ, ಇದರಲ್ಲಿ ದೋಸೆ ಮಾಡುದು. ಮತ್ತೆ ನಿಮಗೆ ನಾನ್ಸ್ಟಿಕ್ಕಲ್ಲಿ ಕೂಡ ದೋಸೆ ಮಾಡ್ಬೋದು. ಈ ಕಬ್ಬಿಣದ ಕಾವಲಿ ಅಷ್ಟು ರುಚಿ ನಾನ್ಸ್ಟಿಕ್ಕಲ್ಲಿ ಆಗುದಿಲ್ಲ. ಸ್ವಲ್ಪ ಎಳ್ಳೆಣ್ಣೆ ಹಚ್ಚುವ. ಹೀಗೆ ಡೈಲಿ ನಾವು ದೋಸೆ ಮಾಡಿದ್ರೆ ಅದೇ ರೀತಿ ಮಾಡಿದ್ರೆ ಆಯ್ತು ದೋಸೆ. ಮತ್ತೆ ಇದಕ್ಕೆ ಬೇಕಿದ್ರೆ ತೆಂಗಿನ ತುರಿ ಕೂಡ ಹಾಕ್ಬೋದು ಗ್ರೈಂಡ್ ಮಾಡುವಾಗ, ನಾನೆಂತ ಹಾಕಲಿಲ್ಲ. 30 ಸೆಕೆಂಡಲ್ಲಿ ಮುಚ್ಚಿ ಇದನ್ನು ತೆಗಿಬೋದು ನೋಡಿ. ಜಾಸ್ತಿ ಬೆಂಕಿ ಆದರೆ ಸ್ವಲ್ಪ ಕಪ್ಪಾಗ್ತದೆ. ಎರಡನೇ ದೋಸೆ ಮಾಡುವಾಗ ಕೂಡ ಎಣ್ಣೆ ಹಚ್ಚುವ. ಪ್ರತಿ ದೋಸೆ ಮಾಡುವಾಗ ಕೂಡ ಎಣ್ಣೆ ಹಚ್ಚಬೇಕಿಲ್ಲ, ಅದೇ ಕಬ್ಬಿಣದ ಕಾವಲಿ ಎದ್ದೇಳುದಿಲ್ಲ ದೋಸೆ. ಎಷ್ಟು ತೆಳು ಬೇಕಿದ್ರೆ ಕೂಡ ದೋಸೆ ಮಾಡಲಿಕ್ಕೆ ಆಗ್ತದೆ, ತಕ್ಷಣ ಗ್ರೈಂಡ್ ಮಾಡಬೇಕಂತಲೇ ಇಲ್ಲ.
ಮತ್ತೆ ಜಾಸ್ತಿ ಬೆಂಕಿ ಆದ್ರೆ ಕಪ್ಪು ಆಗ್ತವೆ ನೀರು ದೋಸೆ. ಎಷ್ಟು ಚಂದ ಎದ್ದೇಳ್ತೇವೆ ನೋಡಿ. ತಕ್ಷಣ ರುಬ್ಬಿ ಮಾಡ್ತೇವಲ್ಲ, ಅದೇ ರೀತಿ ದೋಸೆ ಉಂಟು ನೋಡಿ, ತೆಳುವಾಗಿ. ಮತ್ತೆ ನಾನು ಮಾಡಿದಾಗೆ ನಿಮಗೆ ಮಾಡಿದ್ರೆ ಬೇಗ ದೋಸೆ ಮಾಡ್ಬೋದು ಬೆಳಿಗ್ಗೆ. ಉಂಟು ಚಟ್ನಿ, ಸಾಂಬಾರು ಯಾವ್ದು ಕೂಡ ತಿನ್ಬೋದು. ಮತ್ತೆ ಹೀಗೆ ತಿನ್ಲಿಕ್ಕೆ ಸ್ವಲ್ಪ ಚಪ್ಪೆ ಚಪ್ಪೆ ಆಗ್ತದೆ. ನಾನು ಹೇಳಿದ ಟಿಪ್ಸ್ ಅಲ್ಲಿ ನೀವು ಮಾಡಿದ್ರೆ ನಿಮಗೆ ಬೆಳಿಗ್ಗೆ ರುಬ್ಬದೆ ಮಾಡ್ಲಿಕ್ಕೆ ಆಗ್ತದೆ.